ಅತ್ಯಾಚಾರ ಆರೋಪಿಯನ್ನ ಬಂಧಿಸಲು ಹೋದ ವೇಳೆ ಆತ ಪೊಲೀಸರ ಮೇಲೆಯೇ ಹಲ್ಲೆಗೆ ಯತ್ನಿಸಿದ್ದ ಹೀಗಾಗಿ ಪೊಲೀಸರು ಆರೋಪಿಗೆ ಗುಂಡೇಟು ಹಾಕಿ ಬಂಧಿಸಿದ ಘಟನೆ ನಡೆದಿದೆ ವೃದ್ಧಿಯ ಮೇಲೆ ಅತ್ಯಾಚಾರ ನಡೆಸಿದ ಆರೋಪಿಯನ್ನ ಪೊಲೀಸರು ಬಂಧಿಸಲು ಹೋದ ವೇಳೆ ಆರೋಪಿ ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿದ ಸಂದರ್ಭದಲ್ಲಿ ಪೊಲೀಸರು ಆರೋಪಿಗೆ ಗುಂಡೇಟು ಹಾಕಿ ಆರೋಪಿಯನ್ನ ಬಂಧಿಸಿದ ಘಟನೆ ದಾಂಡೇಲಿಯಲ್ಲಿ ನಡೆದಿದೆ ಬಂಧಿತ ಆರೋಪಿ ಫೈರೂಜ್ ಯರಗಟ್ಟಿ ಈತನ ಕಾಲಿಗೆ ಗುಂಡು ಹಾರಿಸಿ ಬಂಧಿಸಲಾಗಿದೆ ಪಿಎಸ್ಐ ಕಿರಣ್ ಪಾಟೀಲ್ ಸಿಬ್ಬಂದಿಗಳಾದ ಇಮ್ರಾನ್ ಕೃಷ್ಣಪ್ಪ ಎನ್ನುವವರಿಗೆ ಗಾಯವಾಗಿದೆ ಗಾಯ ುಗಳಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯ ವಿಚಾರಿಸಿ ನಂತರ ಪತ್ರಿಕಾಗೋಷ್ಠಿ ನಡೆಸಿ ಸೂಕ್ತ ತನಿಖೆ ಕೈಗೊಂಡು ಆರೋಪಿಗೆ ಗಡಿಪಾರು ಮಾಡಲಾಗುತ್ತದೆ ಎಂದು ತಿಳಿಸಿದರು ಪಾಟೀಲ್ ಮತ್ತು ಈ ಕೇಸ್ ನಡೆದ ತಕ್ಷಣ ಇಮಿಡಿಯೇಟ್ಲಿ ಆರೋಪ ಇದನ್ನ ತಕ್ಷಣ ನಾವು ತಂಡ ಮಾಡಿದ್ವಿ ಸಿ ಬಿ ಐ ಯಲ್ಲಾಪುರ ರಮೇಶ್ ಹಾನಪುರದವರು ಅವರು ಸಿಕ್ಕದಕ್ಕೆ ಬಿಟ್ಕೊಂಡು ಅವ್ರನ್ನ ಬೇರೆ ಬೇರೆ ಟೀಮ್ ಮಾಡಿ ನಾವು ನುಗ್ತಾಯಿದ್ವಿ ಆ್ಯಕ್ಚುಲಿ ನಿನ್ನೆ ಅವ್ರು ಸಿಕ್ಕದ ಮೇಲೆ ನಮ್ಗೆ ಇಲ್ಲೇ ಇದ್ದಾರಂತ ಅಂತ ಯಾವುದೇ ಖಚಿತ ಮಾಹಿತಿ ನಮಗೆ ಇರಲಿಲ್ಲ ನಾವು ಅವ್ನು ಎಲ್ಲೆಲ್ಲಿ ಇರ್ಬೋದು ಅಂತ ನಮ್ಗೆ ವಿಷಯ ಗೊತ್ತಾಗಿದ್ದೇ ಇವತ್ತು ಸಂಜೆ ಯಾರು ಅಂತ ಅಗಿಡ್ಕೆ ಆಗಿತ್ತು ಅದಾದ ತಕ್ಷಣ ಯಲ್ಲಾಪುರ ಇನ್ಸ್ಪೆಕ್ಟರು ಮತ್ತು ಜಯಪಾಲ್ ಅವರ ಜೋಡಿ ಮತ್ತು ಸಿ ಬಿ ಐ ಜೋಯಿಡಾ ಜೋಯಿಡ ಹರಿಹರ ಹರಿಹಾರ ಹರಿಹರ ಟೋಟಲ್ ಮೂರು ತಂಡ ಮಾಡಿದ್ವಿ ಮೂರು ಜನ ಮೂರು ಮೂರು ಕಡೆ ಎಲ್ಲ ಹುಡುಕ್ತಾ ಇದೆ ಒಂದು ಎಲ್ಲ ಕಡೆ ಬಟ್ ಈ ಟೀಮ್ಗೆ ಇವನು ಸಿಗಿದ ಸೊ ಎನಿವೇ ನಡೆದು ಬರದಂಥ ಘಟನೆ ಮತ್ತು ದಾಂಡೆಲಿ ನಗರ ಬೆಚ್ಚ ಬಿಡುವಂಥ ಕೆಲಸ ಇವ್ರು ಮಾಡಿದ್ರೆ ಬಂಧನ ಮಾಡೋದರಲ್ಲಿ ನಾವು ಯಶಸ್ಸು ಮಾಡಿದ್ವಿ ಇದರಲ್ಲಿ ವಿಚಾರಣೆ ಮಾಡಿ ಶೀಘ್ರಕ್ಕೆ ನ್ಯಾಯಾಲಯದಲ್ಲಿ ಚಾರ್ಜ್ ಶೀಟ್ ಕೊಡುವಂತ ಕೆಲಸ ಮಾಡ್ತೀವಿ ಮತ್ತೆ ಅವನ್ನ ಗೌಂಡ್ ಆಕ್ಟ್ ಅಲ್ಲಿ ಅಥವಾ ಪರ್ಮನೆಂಟ್ ಆಗಿ ಊರಿಂದ ಗಡಿಪಾರ್ ಮಾಡೋದಕ್ಕೆ ಏನೆಲ್ಲ ಕಮ್ಮೋದಾಗುತ್ತೆ ಅಂತ ನಾವು ತೋರಿಸ್ತೀವಿ ವಿಸ್ಮಯಾ ನ್ಯೂಸ್ ಸಿದ್ದಾಪುರ